Hi hello ಗೆಳೆಯರೇ, ನಮಸ್ಕಾರ. ಹೆಂಗದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೋತೀನಿ. ನೋಡ್ರಿ, ನಾವು ಇವತ್ತ ನಮ್ಮ ಅಂಬಾರಿನ ತಗೊಂಡ ಒಂದು ಊರಿಗೆ ಹೊಂಟೇವಿ, ಜಂಬಿಗೆ ಹೊಂಟೇವ್ರಿ. ಯಾಕಪ್ಪ ಅಂತಂದ್ರೆ ಇವತ್ತ ನಾಗರ ಪಂಚಮಿ ಐತಿ. ನಾಗರ ಪಂಚಮಿ ಸಲುವಾಗಿ ಅಲ್ಲಿ ಹೋಗಿ ಸ್ವಲ್ಪ ಜೋಕಾಲಿ ಆಟ ಆಡೋಣ ಅಂತೇಳಿ ಪ್ಲಾನ್ ಮಾಡ್ಕೊಂಡ ಹೊಂಟೇವ್ರಿ ಅಂಬಾರಿ ತಗೊಂಡ. ನೋಡ್ರಿ, ಈಗ ಅಲ್ಲಿ ಹೋಗಿ ಏನೇನ್ ಆಟ ಆಡ್ತೀವಿ, ಏನೇನ್ ಮಾಡ್ತೀವಿ ಅನ್ನೋದು ನೀವೇ ನೋಡ್ರಿ. ಮುಂದೆ ಪೂರ್ತಿ ವಿಡಿಯೋ ಐತಿ, ನೋಡ್ರಿ ನೀವೇ.
Yeah. Uh-huh. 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 Yeah. Uh-huh. Uh-huh.
ಇದು ಜಾಗ.
ಹದಿನೈದು ನಿಮಿಷ ಇಲ್ಲಿಂದ ಅಲ್ಲಿ ಹೋಲಕ್ಕ. ಇಲ್ಲ, ಇಲ್ಲಿಂದ ಅಲ್ಲಿ ತೋರ್ಸಕ್ಕೆ.
ಮನಿ ಜೂ ಮಾಡ್ತೀನಿ ಮನಿ.
ಅಲ್ಲಿ ಅಲ್ಲಿ ಫಸ್ಟ್ ಹದಿನೈದು ನಿಮಿಷ ಹೋಗ್ಬೇಕು.
ಮನಿ ಅವ ಮನಿ.
ಇಲ್ಲೇ ಮಾಡು, ಮನೆಗೆ ಹೋಗಿ ಮಕ್ಕಳು, ಮನೆಗೆ ಹೋಗಿ ಮಕ್ಕಳು.
ಹಾ, ಇಲ್ಲಿಂದ ಹೋಗಿ. ಏ, ಗೊತ್ತಾಗಲ್ಲ, ನೋಡೋಣ. ಇದು ಮಾಡ್- ಏ, ಗಪ್ ನೀ ಏನೋ ಚೆಕ್ ಮಾಡ. ಇಲ್ಲಿ ಬರ್ಬೇಡ, ಗಪ್ ಮಾಡ ನಿಂದ್ರ. ಹಾ, ಹೌದು, ಹೌದು.
ಗಪ್ಪ ಆಗ್ಬೇಕು ಎಲ್ಲರೂ, ಗಪ್ಪ ಆಗ್ಬೇಕು ಎಲ್ಲರೂ. ಆವಾಜ್ ಮಾಡ್ಬಾರ್ದು.
ಹೆಂಗೆ? ಮಾತಾಡ್ಬಿಡ್ರಿ, ಯಾರು ಮಾತಾಡ್ಬಿಡ್ರಿ. ಈಗ ನೋಡ್ರಿ, ಅವ್ರದ್ದು ಕಣ್ ಕಟ್ಟಿ ಬಿಡೋದು ಇಲ್ಲಿಂದ ಇಲ್ಲಾಂದ್ರ ಒಂದ್ ಅರ್ಧ ಕಿಲೋಮೀಟರ್ ಮ್ಯಾಗ ಆಗತ್ರ ಅದ. ಅಟ್ ದೂರ ಐತ್ರಿ ಮನಿ. ಅಲ್ಲಿದಿಂದ ಇವರು ಇಲ್ಲಿದಿಂದ ಅಲ್ಲಿ ತನ ಇವರು ಕಣ್ ಕಟ್ಬಿಟ್ಟಾರ. ಕಣ್ ಕಟ್ಕಡೆ ಹಂಗ ಹೋಗ್ಬೇಕು. ಯಾರು ಹೇಳುವಂಗಿಲ್ಲ, ಅಂದ್ರೆ ರಸ್ತೆ ಹೇಳುವಂಗಿಲ್ಲ ರೀ. ಮುಂದೆ ಏನ್ರ ಬಂದ್ರ ಅವಂತ ಡೇಂಜರ್ ಅಂತ ಹೇಳ್ಬೋದು. ಬಟ್ ಅದನ್ನ ಬಿಟ್ಟು ಬೇರೆ ದಾರಿ ಈ ಕಡೆ ಐತಿ, ಆ ಕಡೆ ಐತಿ, ಏನು ಹೇಳುವಂಗಿಲ್ಲ. ನೋಡ್ರಿ, ಯಾವ ತರ ಅವರು ಕಣ್ಣು ಕಟ್ಟ್ಯಾರ. ಹಿಂಗ ಎಲ್ಲಾರು ಪಾಳೆ ಅದಾವ್ರಿ. ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಗೆ ಎಲ್ಲಾರು ಎಷ್ಟು ಮಜಾ ಮಾಡ್ಯಾರ ಅನ್ನೋದು
ಸಿದ್ಧ ನೆರಳು ಹೊಡೆದು ಏನ
ದಾರಿ ಮಗಳು.
ಮುಳೈತಿ ಮುಳೈತಿ ಮುಂದ್ ಮುಳೈತಿ ಮುಳೈತಿ ಮುಂದ್ ಸುಸ್ಕತಿ ಕಾಲಾಗ.
ಮತ್ ದಾರಿ ಹತ್ತದ.
ನನಗೇನ್ ಗೊತ್ತ?
ಈ ಬೇಲೆ ಈ ಬೇಲೆ
ಎಲ್ಲಿ ಬರ್ತದ ಮತ್ತ ಬೇರೆ ಕಡೆ ಹೋದ್ರ?
ಎಲ್ಲೈತಿ
ದಾರಿ ಬರ್ಬೇಕು. ಈ ದಾರಿನೇ ಸುಮ್ಮನೆ.
ಇವತ್ತಿ ನೋಡ.
ಹ್ಮ್
ಸುಳ್ಳು ಹೇಳ್ಬಾರ್ದು, ಖರೆ ಹೇಳಿದ್ರೆ ಮತ್ತೆ ಅವ್ನಿಗೆ ಮುಳ ಅವ್ರ ಮತ್ತೆ ಮುಳ
ಈಗ ಮುಳದಲ್ಲಿ
ಈಗ ಅವ್ರಿಗೆ ಖರೆ ಅನ್ಸಂಗಿಲ್ಲ. ತಪ್ಪು ಹೊಂಟ್ರ ಮುಳ್ಳ.
ಕದೈತಿ ಕದೈತಿ ಕದೈತಿ
ಎಂತ ಎಲ್ಲಿ ಬರ್ತದ ಕದ್ದಿ?
ಕದೈತಪ್ಪ.
ಹತ್ತು ನಿಮಿಷ ಆಯ್ತು ಕಾಕ ಈಗ.
ಒಂದ್ ಐದ್ ನಿಮಿಷ ಹೋಗ್ತೇನೆ.
ಹ್ಮ್
ಮೊದಲ ಹಾದಿಲೇ ಹಿಡೀರ ಅವ್ರು ಮೊದಲ.
ಇಲ್ಲ, ಇನ್ನ ಹಾದಿ ಹಿಡ್ದಿಲ್ಲ, ಇನ್ನ ಹಾದಿನ ಹಿಡ್ದಿಲ್ಲ. ಹಾ, ಹಾದಿನ ಹಿಡಿದು. ಹ್ಮ್ ಹಾದಿನ
ಐದ್ ನಿಮಿಷ ಅವರೇ ಹಾದಿ ಹಿಡಿಲ್ ರಾಣಿ ನೋಡಿ. ಸರಿತನ ದೂರ ನೋಡ, ಅರ್ಧಂಬರ್ಧ ಕಾಣಿಸ್ತಾ ಐತಿ. ದೂರ ಹೋಗಿ ದೂರ ಹೋಗಿ ಆ ಕಡೆ ತ- ಇದು ಕಾಂತ ಹಿಡಿದು ಹತ್ತಕ್ಕೆ ಹೋಗಿಡಿ.
ದಾಳಂಬ್ರಿ ಗಿಡ ಕಡೆ ಹೋಗ್ಯಾ? ಹಾ ಶಿವ, ದಾಳಂಬ್ರಿ ಗಿಡ ಗಿಡ ಕಡೆ ಹೋಗ್ಯಾವ.
ಹಾ.
ಅದು ಕ್ಯಾಮ್ರಾ ಮ್ಯಾಗ ಮಾಡಿದ್ರು.
ಹ್ಮ್
ಬಂದ್ ಮತ್ತೆ
ದಾರಿ ಕಳ್ಕೊಂಡೆ ಏನದು? ಇಲ್ಲ, ಈ ಕಡೆ ಹೊಲ ದಾಳಂಬ್ರಿ ಅದಾನು. ಈ ದಾಳಂಬ್ರಿ ಹೊಲ ಇದು.
ನಿನ್ ಮುಂದೆ ಗಿಡ ಐತದ.
ಇದು ದಾರಿ.
ಹಾ, ಮುಂದೆ ರಾಮ್ ಇರ್ದ ನೋಡು.
ಇಲ್ಲ.
ಹ್ಮ್.
ನಿಂದ್ರು, ಏನಾಗಿದೆ ಹೇಳೋದು? ಹಾ, ಇನ್ನ ಒಂದ್ ತಿಂಗಳ ಅಂತಾನೆ ಹೆಂಗ?
ಟೈಮ್ ಟೈಮ್ ನೋಡು.
ಸರ್ ಬಾಂದ ದಾರಿ ಹಚ್ಚ ಹೊಲ್ದಾಗ ಹೋಗಿ ನೀನು ಮಾಡಿ ಯಾರಿಗೂ.
ಮುಂದ್ ಮುಂದ್ ಪೈಪ್ ಐತಿ, ಪೈಪ್ ಐತಿ, ಪೈಪ್ ಐತಿ, ಮುಂದೆ ಪೈಪ್ ಐತಿ.
ಹಾ ಪೈಪ್ ಅದ.
ಬಿಡು ಬಿಡು ಅದೇ
ಹ್ಮ್
ಸರಿ. ಓ
ಮತ್ ಚಂಬರ ಶಿವ ಇಲ್ಲ ಶಿವ ಚಂಬರ್ ಅದ ಒಂದ ಇಲ್ಲ, ಬರೇ ಪೈಪ.
ಏನು ಇಲ್ಲ ಇಲ್ಲಿ, ಬರೀ ಪೈಪ್ ಐತಿ. ಹ್ಞೂ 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 ಮುಂದೆ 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 ಪೈಪ್ ಮುರಿತದ.
ಈ ಜಾಗ್ರ ಬರ್ತದ.
ಹ್ಞೂ ಬರ್ತೈತೆ ಬಿಡು. ಹ್ಞೂ ಮುಗಿತ ಅಲ್ಲಿಗೆ ಬಿಡು. ಕೇ ಅದನ್ನ ಕೇಳತ್ತೀರಿ. ಹ್ಞೂ ನೋಡ್ಲ.
ಹ್ಮ್
ಹ್ಞೂ ಹ್ಞೂ
ನೀರು ಒಂದ್ಸಲ ಹಾಕಿದ್ದು ಈಗ ನೀರು ಬಂದ್ ಬಿದ್ದೇವನ ಈಗ.
ಹ್ಞೂ
ಹಂಗ ಎಲ್ಲಿ ಈಗ?
ಹ್ಮ್ ಈಗ ಈ ಉಳ್ಳಾಗಡ್ಡಿ ಹೊಲ್ದಾಗ ಇದ್ದಂಗ ನಮ್ಮ ಹೊಲ್ದಾಗ ಆರ ಶ್ರೀಮಾಂಡು ಆ ಕಡೆ ದಂಡಿಗಿದಾನೆ, ಈ ಕಡೆ ದಂಡಿಗಿದಾನೆ, ಯಾಕಡೆ ಏನು
ಹ್ಞೂ ಅವ್ರು ಮಾತಾಡೋದು ಕೆಲಸ
ಕೇಳಿಸ್ವಲ್ಲ.
ಉಳ್ಳಾಗಡ್ಡಿ ಹೊಲ್ದಾಗ ಹೊಲಂಗ್ ಕಾಣ್ಯಾರ. ದಾರಿ ಕಡೆ ಅದಾರ ಅವ್ರು, ಏನು ದಾರಿ ಕಡೆ ಇದ್ದಂಗ ಅದಾರ, ದಾರಿ ಮ್ಯಾಗ ಇದ್ದಂಗ ಅದಾರ ಅವ್ರು.
ದಾರಿ ಮ್ಯಾಗ ಅದಾರಂದೆ.
ಒಂದ್ ಹುಂಚಿಕಾಯಿ ಗಿಡ ಐತ್ರಿ.
ಯಾರ್
ಹುಂಚಿಕಾಯಿ ಹುಂಚಿಕಾಯಿ ಗಿಡ.
ಹುಂಚಿನಕಾಯಿ ಗಿಡ ಅದ ಇಲ್ಲಿ
ಆಯ್ತು ಆಯ್ತ್ರಿ ಹಿಂದೆ.
ದಾರಿ ಮ್ಯಾಗ ಇದ್ದಂಗ ಅದಾರ. ಟೈಮ್ ಆಯ್ತು.
ಬಾಡು ಹೋಲ್ಬಿಡು, ಎಲ್ಲಿ ಹೋಗ್ತಾರ ನೋಡಿ.
ಮುಂದೆ ಏನೂ ಇಲ್ಲ, ಏನದ
ಏ, ಮತ್ತೆ ಅದಾವ.
ಹ್ಞೂ ಮುಂದೆ ಹೋಗ್ಬೇಡಿ.
ಹ್ಮ್ ಹೊಂಡಿ ಅಂತ ಬಂದ್ ಹೊಂಡಿ ಅಂತ ಹೊಂಡಿ ಅಂತ ಬಂದೆ ಅಂದ್ರು ಅದು
ನೀ
ಕಣ್ ತೆಗೀರಿ ಹಂಗಾರ. ತೆಗಿ, ಇಲ್ಲೇ ಮನೆ ಮನೆಗೆ ಬಂದಂಗ ಕಾಣಿ
ಎಲ್ಲಿ ಬರೀರಿ
ನೋಡಲ್ಲ. ಏಯ್ ಇಲ್ಲೇ ಬಂದಿದ್ದೇವ್ರ ಹೋಗ್ತೀವೇನ್ರಲ್ಲ?
ಎಲ್ಲ ರೋಡ್ ಹಾಕಿ ಬಂದ್ರಿ ನೀವು.
ಆ ಕಡೆ ಎಲ್ಲ ಹೊಲ್ದಾಗ ಹೋಗಿ ಬಂದ್ರಿ.
ಅದ
ಆ ಪಾಯ್ ಪಡ್ಕೊಂಡ್ ಹೊಂಟಾನ ಹೆಂಗ್ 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 ನೋಡ್ರಿ. ಇಲ್ಲಿಗೆ ಈ ಮಾಮಂದ್ ಮುಗೀತ್ರಿ. ಯಾಕಂದ್ರ ಇವ್ರು ಪೂರ್ತಿ ದಂಡಿಗೆ ಹೋಗ್ಲಿಲ್ಲ ರೀ, ಈ ಮಚ್ಚ ಕಡೆ ಮನಿ ಬಂದ್ ಮುಟ್ಲಿಲ್ರಿ ಅವ್ರು. ಈಗ ಬ್ಯಾರೆ ಮಾಮಂದ್ ಐತ್ರಿ, ದೊಡ್ಡ ಮಾಮಂದ್ ಐತಿ. ಈಗ ನೋಡ್ರಿ ಈ ಮಾಮಾಗ ಫುಲ್ ತಿರುಗಿಸಿ ಬಿಡಾಕತ್ತೀವಿ. ಇವ್ರು ಈ ಮನಿದಿಂದ ಈಗೇನ್ ಮೊದಲ್ ಬೈದೇವಲ್ರಿ, ಫಸ್ಟ್ ಜೂಮ್ ಮಾಡಿ ತೋರ್ಸಿದ್ದೆಲ್ಲ, ಈ ಮನಿದಿಂದ ಈಗ ಅಚ್ಚ ಕಡೆ ನಾವ್ ನಿಂತಿದ್ದೇವಲ್ರಿ, ಅಲ್ಲಿ ಜೋಕಾಲಿ ಕಟ್ಟಿದ್ದೇವಲ್ಲ, ಅಲ್ಲಿ ಹೋಗ್ಬೇಕ್ರಿ. ಅಲ್ಲಿ ಹೋಗ್ಬೇಕು. ಇವ್ರು ಹೆಂಗ್ ಹೋಗ್ತಾರ ನೋಡುವಂತವ್ರಿ. ಪೂರ್ತಿ ವಿಡಿಯೋ ನೋಡ್ರಿ, ನಿಮ್ಗೆ ಗೊತ್ತಾಗತ್ರಿ. ಏಟ ನೆಟ್ ತಿರ್ಗಿಸನ ಬಾತ್ರಿ, ಏ ನೆಟ್ ತಿರ್ಸತ್ತವ ಯಾಕ
ಏಯ್ ಅಂತ ತಿರುಗಿಸ್ತಾರನು?
ಯಾರ್ ತಿರುಗಿಸಿರಲ್ಲ ನನಗ? ನಾನು ಯಾರ್ ಸಹ ತಿರುಗಿಸಿರಲ್ಲ. ಹಾ.
ಬಡ್ಕೋತಿ ಬಡ್ಕೋತಿ ಬಡ್ಕೋತಿ.
ಮುಳ್ಳದ ಏನ್ರ ಇದ್ದಿದ್ ಹೇಳ್ಬೇಕು ನೋಡ.
ಬರ್ತಿ ಬರ್ತಿ.
ಕಾತಿ ಎಲ್ಲಿ ಬರ್ತದ ಇಲ್ಲಿ? ಏನ್ ಹೇಳಲ್ಲ ಏನು? ಮುಂದೆ ಏನಿಲ್ಲ,
ಮುಂದ್ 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 ಮುಂದ್.
ದಾರಿ ಹಿಡಿಯನ ಮಾಡ್ತೀರೇನು? ಹಾ, ಬರೋಬ್ಬರಿ ಇದೇನಿಲ್ಲ ಮುರುಗ.
ಈ ಕಡೆ ದಾರಿನು ಪಪ್ಪ ಎಲ್ಲದಿ? ಅಲ್ಲೇ ಇದೆಯಲ್ಲ, ಬರಬರ ಇದೀನಿ ಇಲ್ಲ?
ಮುಂದ್ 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 ಚೇಂಬರ್ ಚೇಂಬರ್ ಮುಂದೆ ಚೇಂಬರ್ ಮುಂದೆ ಪಕ್ಕ ಪಕ್ಕ ಜರ ಸೈಡ್ ಹೋಗು, ಜರ ಸೈಡ್ ಹೋಗು. ಆ ಕಡೆ ಕಂಟ್ರು
ಸೈಡ್ ಹೋಗಂದ್ರ ದಾರಿ ಬಿಟ್ಟು ಸೈಡ್ ಹೆಂಗ್ ಮುಗುದು? ಏ ಮುರುಗ, ಇದು ಎದ್ರ ಗಿಡ?
ಸೈಡ್ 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 ಈ ಕಡೆ ಈ ಕಡೆ ಈ ಕಡೆ ಬಾರಪ್ಪ, ಈ ಕಡೆ ಬಾ, ಈ ಕಡೆ ಈ ಕಡೆ ಸೈಡ್ ಬಾಲ, ಸೈಡ್ ಬಾ, ಹಂಗೆ ಈ ಕಡೆ ಈ ಕಡೆ ಈ ಕಡೆ ಬಾ, ಈ ಕಡೆ ಟ್ಯಾಕ್ ಟ್ಯಾಕ್ ಎಡಗೈ ಕಡೆ ಎಡಗೈ ಕಡೆ ಬಾ, ಈ ಕಡೆ ಎಡಗೈ ಕಡೆ ಬಾ.
ಇದು ಎದ್ರ ಗಿಡ ಇದು? ಇಲ್ಲಿ ಬಿರ್ಸೋದಲ್ಲ ಕಾಲಾಗ
ಅಲ್ಲ ನೋಡಿ ಅಲ್ಲ. ಹ್ಮ್ ಮುಂದೆ ನೋಡ, ಹೇಳ್ತೀನಿ ಚೇಂಬರ್ ಐತಿ ಹೇಳತ್ತೀನಿ. ಈ ಕಡೆ ಎಡಕ್ ಸರಿ ಜರ.
ಗಾಡಿ
ಚಂಬರ್ ಯಾಕೆ ಬರ್ತದೆ ಇಲ್ಲಿ?
ಹ್ಞೂ ಇವೇನು ಚೇಂಬರ್
ದಾರಿ ಮ್ಯಾಗ ಏನಾರ ಚಂಬರ್
बात तो सही है।
ಹಾಕ್ತಾರ?
ಗಾಡಿ ಗಾಡಿ
ಗಾಡಿ ಅದ ಅಲ್ಲ ಅವನು ಇಲ್ಲ
ಸ್ಪ್ಲೆಂಡರ್ ಸ್ಪ್ಲೆಂಡರ್.
ಸರಿತಾನು ಹಿಂದ ಆ ಕಡೆ ಅಲ್ಲ ಮರ.
ಕಲ್ಯಾಣ ಕೂಲ್ ಹೋಗ್ಯಾವ ನಾನು.
ಅದಕ್ಕೆ ಬೆಟ್ಟಣ ಗೊತ್ತಾಕೈತೆ ಎಲ್ಲಿ ಹೋಗ್ತಿ ಅನ್ನೋದು, ಎಲ್ಲಿ ಹೋಗಿದೆ ಅನ್ನೋದು ಗೊತ್ತಾಕೈತಿ ನನಗೆ, ಎಲ್ಲಿ ಹೋಗಿ ಅನ್ನೋದು ಗೊತ್ತಾಕೈತಿ ನನಗೆ.
ಜಾರಿ ಬ್ಯಾರೆ ಯಾವ ಟ್ರ್ಯಾಕ್ಟರ್ ಐತಿ ಇದು ಹೋಗ್ಯಾವ. ಬರೀ ಕಲ್ಲದ ನೀನ್ ಚಂಬರ್ ಅದಿಲ್ಲ ಒಂದು ಏನಿಲ್ಲ. ದಮ್ ಇಲ್ಲಿ ಈ ಕಡೆ ಈಚೆ ಕಡೆ ಚಾಕ್ ಹಿಡಿಬೇಕು ಅಲ್ಲ ಅವನು ಸೀದಾ ಬಡ ಬಡ ಹೋದ್ರೆ ನಡೀತವ.
ನೀನ್ ಇಷ್ಟ.
ಅಂದ್ರೆ ಟೈಮ್ ಕಿಂತ ಮೊದಲು ಹೋಗ್ಬೇಕಲ್ಲ.
ಹ್ಮ್ ಹ್ಮ್ ನೀನು ಬಿತ್ತಣ ಗೊತ್ತಾಕೈತಿ ಎಲ್ಲಿದೆ ಅನ್ನೋದು.
ಐದು ನಿಮಿಷ ಕಾಕ ಬಂದು
ಆರು ನಿಮಿಷ ಇದೆ ಈಗ. ಅಯ್ಯೋ ಏನು ಹ್ಞೂ
ನೋಡು.
ಹಾಂ
ಗಾಡಿ ಗಾಡಿ
ಗಾಡಿ ನೋಡಿ
ಎಲ್ಲಿ ಹೋಗ್ಬೇಕಂದಿರಿ ನೀವು? ಮನಿಗೆ ಹೋಗ್ಬೇಕಂತ ತಂತಿ ಬೇಲೆ ಹಿಡಿಬೇಕ?
ತಂತಿ ತಂತಿ ಮೇಲೆ
ತಂತಿ ಬೇಲೆ ಅಂದ್ರೆ ಈ ಕಡೆ ಹೋಗ್ಬೇಕು, ತಂತಿ ಬೇಲೆ ಅಂದ್ರೆ ಈ ಕಡೆ ಹೋಗ್ಬೇಕು.
ಬಸಲ್ ಮೋರಿ ಪೈಪ್ ಬರ್ತದ ಏನಿಲ್ಲ? ಹಾ, ಬಸಲ್ ಮೋರಿ ಪೈಪ.
ಎಂಟು ನಿಮಿಷ, ಎಂಟು ನಿಮಿಷ ಐತಿ, ಎಂಟು ಎಂಟು.
ಊರ ಹೋಗಿದ್ದೆ ಸಣ?
ಊರಾಗ ಹೋಗಿನಪ್ಪ.
ಹಾ, ಯಾವ್ದಕ್ ಹೋಗಿದ್ದೆ? ತಂತಿ ಬೇಲಿ ಇಲ್ಲೇ ಅದಲ್ಲ.
ಎಲ್ಲಿ ಹೋಗ್ಬೇಕೀಗ? ಎಲ್ಲಿ ಹೋಗ್ಬೇಕು?
ಬಿತ್ರಿ ಈಗ. ಎಷ್ಟ್ ನಿಮ್ನ್ಯಾಗ ಬಂದೆ ನೋಡು.
ಎಲ್ಲಿ ಹೋಗ್ಬೇಕು ನೀ? ಇಲ್ಲೇ
ಹಾ, ಇಲ್ಲೇ. ಎಷ್ಟ್ ನಿಮಿಷನ್ಯಾಗ ಬಂದೆ ನೋಡು.
ಎಂಟು ಎಂಟು ಹಚ್ಚಿದಲ್ಲ ನಾ ಅಲ್ಲೇ.
ಹಾ, ಹ್ಯಾಂಗ ಬಂದೆ?
ಈಗ ನೋಡ್ರಿ, ಈಗ ಇಬ್ಬರದು ಮಾಮಗಳ್ದ ಮುಗೀತು.
ಮುಳ್ಳು ಬಾಳ ಅದಾವು.
ಈಗ ನನಗ್ ಕಟ್ಟಾರ.
ಇದು ದಂಡಿ ಹಿಡ್ದು ಹೋತಿ ಮತ್ತ.
ನಾನು ಈ ಮನಿದಿಂದ ಇಲ್ಲಿ ಮಾಮ ಕಟ್ಟಿದ್ದೇವಲ್ರಿ, ಅಲ್ಲಿ ಹೋಗ್ಬೇಕ.
ಆಯ್ ನಾನು ಕೈ ಹಿಡ್ಕೊಂಡು ನಡು ಬಿಡ್ನಿ ಸುಮ್ಮ.
ಯಾವ ರೀತಿ ಹೋಗ್ತೀನಿ ಅನ್ನೋದನ್ನ ನೋಡ್ರಿ.
ಇದೇ ಇಲ್ಲ ಯಾವ್ದೇ
ಆದ್ಲೆ ಮುಳ್ಳು ಆ ಕಡೆ ಮಕ್ಕ ಮಳ್ಯಾಡ್ತ ಹೋಗಿ.
ಪೂರ್ತಿ ಕಣ್ ಕಟ್ಟಾರ್ರಿ, ಯಾಕಂದ್ರ ಕಣ್ ಕಟ್ಟ ಮ್ಯಾಗ ಏನೂ ಕಾಣಿಸಂಗಿಲ್ಲ ರೀ.
ಟೈಮ್ ಎಷ್ಟಾಗೈತಿ?
ಮುಳ್ಳ ಬಾಳ ಇರ್ತಾವ ತಮ್ಮ.
ನೋಡ್ರಿ ಯಾವ ರೀತಿ ಹೋಗ್ತೀನಿ ಅನ್ನೋದು ನೀವೇ ಹೇಳ್ರಿ.
ಮುಳದವ ಮುಳದವ.
ಇದ್ರಾಗ ಮುಳ್ಳ ನಿನ್ ಕಣ್ ಕಾಣ್ತಾವ? ಆಚೆ ಕಡೆ ಬರ್ತೀವ, ಈಚೆ ಕಡೆ ಬರ್ತೀವಿ.
ನಾ ಹೇಳ್ತೀನಿ ಹೇಳ್ರಿ ಪಪ್ಪ, ಎಲ್ಲಿ ಮುಳ್ಳದಾವ ತಪ್ಪು ನಾ ಹೇಳ್ತೀನಿ.
ನಿಮ್ ಮನೆ ಹೋಗೋದು.
ಹದಿನೈದು ತನಕ
ಹ್ಮ್ ಗಂಟೆ ಬಂದೆ.
ಈ ಕಡೆ ಐತಂಗ.
ಅಲ್ಲ ಬಿದ್ದಿ.
ಈ ಕಡೆ ಏನೈತಿ ಸರಿ ನೋಡೋಣ.
ಹ್ಮ್, ಮುಳ್ಳದವ ಕಲಗ.
ಈ ಕಡೆ ಗಂಟೆ ಮುಳ್ಳದ.
ನಿನ್ಗೆ ಅದಕ್ಕೆ ಚಪ್ಪಲ್ ಹಾಕೋತ ಹೇಳಿ, ನಿನ್ಗೆ ಚಪ್ಪಲ್ ಹಾಕೋತ ಹೇಳಿ.
ಚಪ್ಪಲ್ ತಾತನು ನೋಡೋಣ ತಾ. ಯಾವ ಕಡೆ ಹೋಗ್ಬೇಕು ಇಲ್ಲಿ
ಏ ಕುನ ಹಿಡ್ದಿಲ್ಲ
ತಾತನು?
ನೀ ಕಟ್ಟಂ ಬರ್ರಿ.
ಹಾ,
ಲೊಕೇಶನ್ ಕಿವಿ ಕಳಿಸ್ಬೇಕಾಗ್ತದೆ.
ಏ
ಬರ್ರಿ
ಯಾವ ಕಡೆ ಹೋಗ್ತಾನ ಇದು?
ಸುಮ್ಮನೆ ನೀವು.
ಈ ರೋಡ್ ಕಡೆ ಹೋಗ್ತೈತೆ ನೀವು?
ಇಲ್ಲ, ಇನ್ನ ಮುಂದೆ ಬರ್ರಿ ಬರ್ರಿ.
ಹದಿನೈದು ನಿಮಿಷ ಬರೇ.
ಏ ಹೋಗೋ ಮರ ಆ ಕಡೆ.
ಇಪ್ಪತ್ತು ನಿಮಿಷ.
ಹಂಗ
ಹ್ಮ್ ಬರ್ರಿ. ಅದು ಬಿಟ್ಟು ಏನೂ ಇಲ್ಲ ಮುಂದೆ. ಸ್ವಲ್ಪ ಮುಂದಾಗನ ಬರ್ತಾನ.
ಗಾಡಿ ಅದ, ಗಾಡಿ ಅದ ಮುಂದೆ
ಗಾಡಿ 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 ಬರ್ರಿ ಬರ್ರಿ.
ಗಾಡಿ ಅದ.
ತಗೊಂಡು ಹಿಂದ್ ಬಾ.
ಅಲ್ಲ,
ಏ ಮುಳ್ಳ ಕಂಟದ
ಕಂಟಿ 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 ಕಂಟಿ
ಗಾಡಿ ಅದ.
ಗಾಡಿ.
ಕಲ್ಲ ನೋಡತನು.
ಹಾ, ಎಲ್ಲಿ ತನದ? ಇಲ್ಲಿ ತನ, ಮನಿ ತನ.
ಊಟ ಮಾಡ.
ಗಾಡಿ
ಗಾಡಿ ಅದ, ಗಾಡಿ
ಗಾಡಿ ಅದ, ಗಾಡಿ
ಅದ, ಗಾಡಿ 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 ಗಾಡಿ.
ಅದ, ಬಡ ಬಡ ಹೋಗ್ಬೇಕು.
ಹೊರಗೆ ಹೋಗ್ಬರ್ತಾನೆ.
ಬಾಯ್ ಬಾಯ್. ಕಂಟೆ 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 ಪಪ್ಪ ಕಂಟೆ.
ಹ್ಮ್
ಅಲ್ಲಿ
ಈಗ ಕೊಂಡ್ತಾನು
ಒಳ್ಳೆ ಕಂಟೆ ಪಪ್ಪ.
ಸುಮ್ಕೊಂಡ್ರಪ್ಪ ನೀ.
ಕಂಟಿ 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 ಕಂಟಿ.
ನೀರ್ ಅದಾವ ಇಲ್ಲಿ.
ಹಾ ಹಾ ಒಂದ್ ಸಾಂಗ್ ಒಂದ್ ಸಾಂಗ್ ತೆಗದ ಅದನ್ನೇ. ಅಯ್ಯ, ಗೊತ್ತಾಗ್ಬೇಕಲ್ಲ, ಗೊತ್ತಾದ್ರೆ ಕಂಟಿ ಕಂಟೆ ಹೊಂಟೀರಿ. ಇಲ್ಲಿ ಒಳಗ್ ಕಂಟದ, ತಳಗು ಕಂಟ, ಮ್ಯಾಲ್ ಬಂದಿಲ್ಲ.
ನೂರು ರೂಪಾಯಿಗೆ ಈ ನಮೂನಿ ಕಣ್ ಕಟ್ಕೊಂಡ
ಸುಮೀರು ನೀ ಸರಿ ಹಿಂಗ ಸರಿ ಹಿಂಗ.
ಎಲ್ಲಿಗೆ ಹೋಗುದು?
ತೆಗ್ಗದ ತೆಗ್ ತೆಗ್ ತೆಗ್ಗ ತೆಗ್ಗಿ ಒಳಗೆ ಹೊಂಟ್ರಿ, ತೆಗ್ಗಿನೊಳಗೆ ಬಂದ್ರಿ ಬಂದ್ರೆ ತೆಗ್ಗಿನೊಳಗೆ.
ಅಲ್ಲಿ ಇರ್ಪಾಕ್ಷರ ಮನಿಗೆ ಹೋಗೋದು.
ಹಾ, ಹೊರಗೆ ಬಂದ್ರಿ ತೆಗ್ಗಿನ ಹೊರಗೆ.
ಕಂಟದವ ಕಂಟದವ ಎಲ್ಲಿ ಬರ್ತಾವ?
ಕಟ್ಟಿಗೆ ಕಟ್ಟಿಗೆ ಕಂಟಿ ಒಳಗೆ ಹೊಂಟೀರಿ, ಕಂಟಿ ಒಳಗೆ ಹೊಂಟೀರಿ ಪಪ್ಪ. ಕಂಟಿ ಕಂಟಿ ಅದ, ಕಂಟಿ ಅದ ಪಪ್ಪ, ಕಂಟಿ ಇದು ಅದ.
ಕಂಟಿಲ್ಲ, ಕಂಟೆಲ್ಲಿ ಬರ್ತಾವ ಅಲ್ಲಿ, ಕಂಟೆಲ್ಲಿ ಬರ್ತಾವ ಅಲ್ಲಿ. ಈಗ ತೆಗ್ಗದಿಲ್ಲಿ, ಏ ತೆಗ್ಗದ ಯಾಕಡೆ ಹೋಗ್ತಿ ಈ ಕಡೆ?
ತಿಪ್ಪ ಅದ, ತಿಪ್ಪ ತಿಪ್ಪಿ ಅದ, ತಿಪ್ಪಿ ತಿಪ್ಪಿ. ಬಿಡ್ರಿ.
ತೆಗಿಲ್ರಿ. ಇದು ಅದು ಕಂಟಿ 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 ಕಂಟಿ. ಸರಿ ಮುತ್ಯ, ಸರಿ ಸರಿ ಮುತ್ಯ. ಇಲ್ಲ. ಕಂಟಿ ರೋಡ್ ಆಯ್ತು.
ಎಲ್ಲಿದ್ದೀವಿ ಹೇಳೇನೀಗ? ವಿರೂಪಾಕ್ಷ ಮನೆ ಹಿಂದೆ ಗಿಡದ ನೆಳಾಗದೇನು.
ಕರೆಕ್ಟ್. ಕುರಿ ಅದಾವಿಲ್ಲ. ಓಕೆ, ಮುಗೀತು ಮುಗೀತು.
ಆಟ ಆಟ ಅವ್ರಿಗೆ ಹೇಳ್ಕೊಟ್ಟದಲ್ಲ
ಕೈ ಹಿಡ್ಕೊಂಡ್ ಜಪಾನ್ ಹೊಂಟಾಳ ಆಕಿ ಅಲ್ಲಿ.
ಬಿಡು. ಈಗ ಹಾಕಿ
ಜೆಸಿಬಿ ಜೆಸಿಬಿ ಐತಿ.
ಗಾಡಿ ಅದ ಜೆಸಿಬಿ ಜೆಸಿಬಿನೇ ಇಲ್ಲ ಇವ್ರು ಊರಾಗ. ಎಲ್ಲೆಲ್ಲಿ ಜೆಸಿಬಿ ಬರ್ತಾ? ಬಂದಿರಿ ಪಾಪ, ಬಂದಿರಿ ಪಾಪ, ಬಂದಿರಿ.
ಕರೆಕ್ಟ್ ಐತಾನ ಈ ಕಡೆ.
ಹಾ, ಪೈಪ್ ಅದ, ಪೈಪ್ ಅದ. ಆಗಳ ನೋಡಿದ್ರಿ ಪೈಪ್ ಇಲ್ಲಿ ಅವ್ರ ಮನೆ, ಅವ್ರ ಮನೆ, ಅವ್ರ ಮನೆ ಮೋಸದ ಈ ಕಡೆ.
ಏ ಮತ್ತೆ ಬಂದೇನಿಲ್ಲ ಮನೆಗೆ?
ಹ್ಞೂ, ಬಂದಿರಿ
ಎಲ್ಲಿ ಹೊಂಟಿಲ್ಲ ಮನೆಗೆ ಮುಟ್ಬೇಕಲ್ಲ ಅವ್ರದ್ದು.
ಮತ್ತೆ ಆಯ್ತಲ್ಲ ಮತ್ತೆ.
ಬಂದಿರಿ ಮನೆ ಹೋಗ್ರಿ.
ಪೈಪ ಕಲ ಅಲ್ಲಿ ಬರೋಬ್ಬರಿ ನೋಡಿದ ಕಡೆ ಹೊಂಟಿದ
ಒಳ್ಳೆ ಮುತ್ಯಾಗಳ ಕಟ್ಟಿಗೆ ಬಂದ್ ಕೂತ್ರಿ.
ಆ ಕಡೆ ಬರ್ತಾನೆ.
ನೋಡ್ರಿ, ಇಲ್ಲಿಗೆ ನಾನು ಬಂದ್ ಮುಟ್ಟಿದೆ, ನಾನು ಗೆದ್ದೆ. ಈಗ ನಮ್ಮ ಸಣ್ಣ ಮಾವ ಬಿದ್ದ. ಸಣ್ಣ ಮಾವ ಭಾಳ ಏ ನಾನು ಹೋತೀನಿ ನಾನು ಹೋತೀನಿ ಅಂತಲ್ಲಕತ್ತಿದ್ದ. ಅವನಿಗೆ ಕಟ್ಟಿದೇವ್ರಿ. ಬಟ್ ಏನಲ್ಲಿ ದನಗಳು ಏನಲ್ಲಿ ದಡ್ಡ್ಯಾಗ ಅಲ್ಲೇ ನಿತ್ತ ಅಲ್ಲೇ ನಿಂತು ಬಿಟ್ಟ, ಮುಂದೆ ಹೋಗವಲ್ಲ ಅದ ಒಟ್ಟ.
ಏ ಏನೋ ಕಣ
ಯಾಕಂದ್ರೆ ಅಲ್ಲೇ ಸುತ್ತ ಹಾಕೋದು ಅಲ್ಲೇ ಬರೋದು ಅಲ್ಲೇ ಸುತ್ತ ಹಾಕೋದು ಅಲ್ಲೇ ಬರೋದು ಮಾಡ್ಲತ್ತ. ಹಿಂಗಾಗಿ ಅವನು ಹೋಗ್ಲಿಲ್ಲ. ನೋಡ್ರಿ ಅವನು ಯಾವ ತರ ಇದು ಮಾಡ್ಯಾನ ಅನ್ನೋದು.
ಹದಿನೈದು ನಿಮಿಷ.
ಹದಿನೈದು ನಿಮಿಷ.
ಎಲ್ಲಿ ಹೋಗ್ಬೇಕಂತ ಹೇಳಾರ?
ನಿನ್ ಮನೆಗೆ ಮತ್ ನಮ್ಮ
ಎಲ್ಲಿ ಹೋಗವನಿ?
ಹ್ಮ್
ಎಲ್ಲಿ ಹೋಗವ ಈಗ ನೀ? ನಮ್ಮ ಮನೆಗೆ ಹೋಗವ?
ಹ್ಮ್ ಏ <laughs> ಇದು ನಿಮ್ ಮನೆಗೆ ಹೋಗುದಾರಲ್ಲ.
ಗಾಡಿ ಅದ, ಗಾಡಿ ಅದ, ಗಾಡಿ ಅದ.
ಯಾವ ಕಡೆ?
ಇದು ಎಕಡೆ ಮ್ಯಾರ ಆಗಿತ್ತು ಗಾಡಿ? ಸಿದ್ಧಾಂತ ಟ್ರ್ಯಾಕ್ಟರ ಸಿದ್ಧಾಂತ ಅಲ್ಲಿದು ಪಕ್ಕಂದವ.
ಅದಾವ.
ಉಳ್ಳಾಗಡ್ಡಿ ಅದಾವಲ್ಲ, ಮನಿ ಆ ಕಡೆ ಅದ.
ಯಾವ ಮನೆ ಗೊತ್ತಿಲ್ಲ ನಂಗ.
ಏ ನಾವೇನ್ ಹೋಗಂಗಿಲ್ಲ, ಬಿಚ್ಚರಿ ಇದು. ಹ್ಮ್.
ನೂರು ರೂಪಾಯಿ ಕೊಡು, ನೂರು ರೂಪಾಯಿ ತೆಗಿ ಬಿಚ್ಚುಗಿತ ಮೊದಲ.
ನಡ್ರಿ ಅಕ್ಕ, ನಡ್ರಿ ಮುಂದೆ.
ಲೀಗಲ್ ಅಂತ.
ಹೇಯ್.
ಸೋತ ಸೋತ ಸೋತ.
ನೋಡಿದ್ರಲ್ಲ ಸ್ನೇಹಿತರೆ, ನಾವು ಈ ಒಂದು ನಾಗರ ಪಂಚಮಿ ದಿನ ನಮ್ಮ ಮಾವರ ಹೊಲಕ್ಕೆ ಹೋಗಿ ಏನೇನೆಲ್ಲ ಮಜಾ ಮಾಡಿದೆವು ಅಂತ ಹೇಳಿ. ಟೋಟಲ್ ಬೆಳಿಗ್ಗೆ ನಾವು ಹೋಗಿದ್ದು ಎಂಟು ಗಂಟೆಗೆ ಹೋಗಿದ್ದೇವ್ರಿ. ಹೊಳ್ಳಿ ಬರ್ಬೇಕಾದ್ರೆ ರಾತ್ರಿ ಎಂಟಾಯ್ತು. ಬರ್ಬೇಕಾದ್ರೆ ಮಸ್ತ್ ಜಗಮಗ ಜಗಮಗ ಬಿಜಾಪುರದ ಲೈಟ್ ಹತ್ತಿದ್ದು ನೋಡ್ರಿ, ಯಾವ ರೀತಿ ಕಾಣಿಸತ್ತಾವ. ಇದು ನಮ್ಮ ಬಿಜಾಪುರ ಜಡ್ ಪಿ ರೋಡ್ ರೀ, ಎಷ್ಟು ಭಾರಿ ಕಾಣಿಸತೈತಿ ನೋಡ್ರಿ. ನೋಡ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಧನ್ಯವಾದಗಳು. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು ರೀ.